ಜಯ ಆಂಜನೇಯ.
ಏನಪ್ಪ ಪಾಟ್ ಹಸ್ಕೊಂಡು ಎಲ್ಲರೂ ದುಂಡು ಕುತ್ಕೊಂಡು ಏನೋ ಮಾಡ್ತಿದ್ದಾರೆ ಅನ್ಕಂಡ್ರಾ? ಏನಿಲ್ಲ, ನಾಳೆ ಶನಿವಾರ ವೀರಾಂಜನೇಯ ಸ್ವಾಮಿಯ ಕಾರ್ತಿಕೋತ್ಸವ ಇತ್ತು. ಹಾಗಾಗಿ ನಾವೆಲ್ಲರೂ ಹುಡುಗರು ಸೇರಿ ದುಡ್ಡು ಹಾಕ್ಯಂದು ಲೈಟಿಂಗ್ ಸರನ ರೆಡಿ ಮಾಡ್ತಿದ್ವಿ. ಹೆಂಗೆಂಗೋ ಮಾಡಿದ್ವಿ. ಮಾಡಿದ ಮೇಲೆ ಏನು ಏನಾಗಿದೆ ಹೆಂಗಿದೆ ಅಂತಂದು ನೋಡೋಣ ಅಂತ ಹಂಗೆ ಸ್ಯಾಂಪಲ್ ಬಂದೆ. ನನಗೇನೋ ಚೆನ್ನಾಗಿ ಕಾಣಿಸ್ತು. ಹುಡುಗರು ಇನ್ನೂ ಏನು ಮಾಡ್ಬೋದು ಅಂತಂದು ಪ್ಲಾನ್ ಮಾಡ್ತಿದ್ರು. ನಮ್ಮ ದೋಸ್ತ ಅನು ಏಣಿ ಹಾಕ್ಯಂದು ಮ್ಯಾಲೆ ಧ್ವಜಸ್ತಂಭದ ಮೇಲೆ ರೆಡಿ ಮಾಡ್ತಿದ್ದ. ಕುಂಬಾರ ಮನೆಯವರು ಬಾಳೆಕಂಬದಿಂದ ಕದ್ಲಿನ ರೆಡಿ ಮಾಡ್ತಿದ್ರು. ನಮ್ಮ ಚಿಟಾಣಿ ಪುಟಾಣಿಗಳು ಭಕ್ತರು ತಂದಿರೋ ಪಲಾರನ ತುಂಬಿಸಿ ಇಡ್ತಿದ್ರು. ಇದಾದ್ಮೇಲೆ ನಮ್ಮ ಪೂಜಾರಪ್ಪ ನಾಗರಾಜಣ್ಣವರು ನಮ್ಮ ಧ್ವಜಸ್ತಂಭದಲ್ಲಿ ಆಂಜನೇಯನ ತುಂಬ ಅಲಂಕಾರದಿಂದ ಪೂಜೆ ಮಾಡ್ತಿದ್ರು. ಆ ಪೂಜೆ ಮಾಡ್ತಿರೋದ ಜನಗಳು ನೋಡಿ ಫುಲ್ಲು ಫಿದಾ. ಭಕ್ತರಿಗೆ ಒಗ್ಗರಣೆ ರೆಡಿ ಆಗ್ತಾ ಇತ್ತು. ಶ್ರೀ ವೀರಾಂಜನೇಯ ಸ್ವಾಮಿಯ ಕಾರ್ತಿಕ ಮಹೋತ್ಸವಕ್ಕೆ ತಮ್ಮನಾದ ಬೀರಲಿಂಗೇಶ್ವರ ಸ್ವಾಮಿಯ ಆಗಮನ. ಸ್ವಾಮಿಯು ಬಂದಾದ ನಂತರ ಪವಾಡ ಪುರುಷನ ಪೂಜೆಯು ತುಂಬ ಅದ್ಧೂರಿಯಾಗಿ ನಡೆಯುತ್ತಿತ್ತು. ಇಲ್ಲಿಗೆ ಕಾರ್ತಿಕ ಹಬ್ಬ ಮುಗ್ದಿಲ್ಲ. ಇಲ್ಲಿ ನಮ್ಮ ಮಂಜಣ್ಣವರು ಏನೋ ಮಾಡ್ತಿದ್ದಾರೆ ಅನ್ಕೊಂಡಿರಾ? ಹಬ್ಬದ ಪ್ರಾಮುಖ್ಯತೆಯ ಜ್ಯೋತಿಯನ್ನು ಬೆಳಗುತ್ತಿದ್ದಾರೆ. ಇದಾದ ನಂತರ ಈರ್ಗಾರಯ್ಯನ ಸೇವೆ ನಡೆಯುತ್ತಿತ್ತು. ಭಕ್ತರ ಸಂಖ್ಯೆ ಕಡಿಮೆ ಆದ ನಂತರ ನಾವು ಕೂಡ ಸ್ವಾಮಿಯ ದರ್ಶನ ತಗೊಳ್ಳೋಣ ಅಂತಂದು ಮುಂದೆ ಹೋದ್ವಿ. ಸ್ವಾಮಿಯ ನೋಡಿ ದಿಗ್ಬೆರಗಾದ್ವಿ.
ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.